ಅಭಿಪ್ರಾಯ?
ನೋಡಿ, ಕೊಲೆ ಆಗಿದ್ದು ನಿಜ, ಅತ್ಯಾಚಾರ ಆಗಿದ್ದು ನಿಜ, ಸತ್ತವರು ಮಹಿಳೆಯರು, ಸತ್ತ ಜಾಗ ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಅವ್ರನ್ನ ಯಾರು ಕೊಂದಿದ್ದು, ಸಾಕ್ಷಿಗಳನ್ನ ಯಾರು ನಾಶಪಡಿಸಿದ್ದು ಗೊತ್ತಾಗ್ಬೇಕು. ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ. ಗೊತ್ತಾಗ್ಲಿಲ್ಲ ಅಂದ್ರೆ ಕಾನೂನಿದೆ, ನಮ್ಮ ದೇಶದಲ್ಲಿ ಕಾನೂನಿದೆ. ಇದು ಕಾನೂನು ಆಡಳಿತ, ಕಾನೂನು ಡೋರು, ಕಾನೂನು ಹತ್ರ ಹೋಗ್ತೀವಿ, ಇದರಲ್ಲಿ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ನನಗೆ.
Done done done.
ಸ್ನೇಹಿತರೆ, ವಕೀಲರಾದಂತಹ ಬಾಲನ್ ಅವರು ವಾರ್ತಾ ಭಾರತಿಗೆ ಮಾತನಾಡಿರುವಂತಹ ಮಾತುಗಳನ್ನು ಕೇಳಿಸ್ಕೊಳ್ಳಿ. ನೋಡಿ, ಒಬ್ಬ ಅನುಭವಿ ವಕೀಲರು ಯಾವ ರೀತಿ ಯಾವ ಸಂದೇಶವನ್ನು ಕೊಡಬೇಕು, ಕಾನೂನಿನ ರೀತಿಯನ್ನು ಯಾವ ರೀತಿ ಹೇಳಬೇಕು ಅನ್ನೋದನ್ನು ಎಳೆ ಎಳೆಯಾಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ ಅವರು. ಏನು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನು ಉಲ್ಟಾ ಹೊಡಿತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರಗಳನ್ನು ಇಟ್ಕೊಂಡು, ಸೌಜನ್ಯ ಪ್ರಕರಣ ಇಟ್ಕೊಂಡು, ಆನೆ ಮಾವುತನ ಪ್ರಕರಣ ಇಟ್ಕೊಂಡು, ವೇದವಲ್ಲಿ ಪ್ರಕರಣ ಇಟ್ಕೊಂಡು, ಪದ್ಮಲತಾ ಪ್ರಕರಣ ಇಟ್ಕೊಂಡು, ಈ ಬುರುಡೆಗಳು ಸಿಕ್ಕಿರುವಂಥ ಪ್ರಕರಣಗಳನ್ನು ಇಟ್ಕೊಂಡು ಯಾವ ರೀತಿ ಬಾಲನ್ನು ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡಿದ್ದಾರೆ. ಹಿಂದೆ ಹಲವಾರು ಚಾನಲ್ಗಳಲ್ಲಿ ಅವರು ಮಾತಾಡಿದ್ದಾರೆ. ಆದರೆ ಅವರು ಮಾತನಾಡಿರುವಂತಹ ಮಾತುಗಳನ್ನು ಕೇಳ್ಕೊಳ್ಳಿ. ನಾವು ಇಷ್ಟು ದಿವಸ ಹೋರಾಟ ಮಾಡ್ತಾ ಇದ್ದೀವಲ್ಲ, ಕಾನೂನು ರೀತಿಯಲ್ಲಿ ಏನಾಗ್ಬೋದು ಏನಾಗ್ಬೋದು ಅಂತ ನಾವು ಯೋಚನೆ ಮಾಡ್ತಿರಲ್ಲ. ನೋಡಿ, ಕಾನೂನುಬದ್ಧವಾಗಿ ಏನಾಗುತ್ತೆ, ಪ್ರಶ್ನೆ ಮಾಡೋದಕ್ಕೆ ಎಲ್ಲೆಲ್ಲಿ ದಾರಿ ಇದೆ, ಈ ಸಂವಿಧಾನ ಕೊಟ್ಟಿರುವಂತಹ ಇದನ್ನು ಯಾವ ಯಾವ ರೀತಿ ಬಳಸ್ಕೊಳ್ಬೋದು. ಅಷ್ಟು ಸುಲಭವಾಗಿ ಈ SITನ ಕ್ಲೋಸ್ ಮಾಡಲಿಕ್ಕೆ ಆಗಲ್ಲ. ಈ SITನ ಕ್ಲೋಸ್ ಮಾಡೋದು ಬಹಳ ಕಷ್ಟ. ಎಲ್ಲ ತನಿಖೆಗಳು ಆಗಬೇಕು. ಎಲ್ಲ ವಿಚಾರಗಳನ್ನು ಎಳೆ ಎಳೆಯಾಗಿ ಬಿಡಿಸಿರುವಂಥದ್ದು, ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ಸಾಕ್ಷಿ ನಾಶ ಮಾಡಿರುವಂಥದ್ದು ಎಲ್ಲವನ್ನು ಬಿಡಿಸಿಟ್ಟಿದ್ದಾರೆ. ಆ ವಿಚಾರಗಳನ್ನು ನೀವು ಪ್ರತಿಯೊಬ್ಬರು ಕೇಳಬೇಕಾದಂಥದ್ದು. ಯಾಕಂದರೆ ಒಬ್ಬ ವಕೀಲ, ಹಿರಿಯ ವಕೀಲ, ಅದು ಸ್ಟ್ರೈಟ್ ಫಾರ್ವರ್ಡ್ ವಕೀಲರು, ಸ್ಟ್ರೈಟ್ ಫಾರ್ವರ್ಡ್ ವಕೀಲರು ಹೇಳುವಂತಹ ಮಾತುಗಳನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಕಾನೂನಿನ ಬಗ್ಗೆ ನಮಗೆ ಪರಿಜ್ಞಾನ ಇರೋದಿಲ್ಲ, ಅಷ್ಟೊಂದು ಜ್ಞಾನ ಇರೋದಿಲ್ಲ ನಮಗೆ. ಆ ಕಾನೂನಿನ ಜ್ಞಾನವನ್ನು ತಿಳಿಸೋದಕ್ಕೋಸ್ಕರ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ವಾರ್ತಾ ಭಾರತಿಯವರ ಚಾನಲಲ್ಲಿ ನಡೆದಂಥ ಸಂದರ್ಶನವನ್ನು ನಾವು ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ದಯಮಾಡಿ ತಿಳ್ಕೊಳ್ಳೋದು ಬಹಳ ಇರುತ್ತೆ, ಕಲಿಯೋದು ಬಹಳ ಇರುತ್ತೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಹಾಗೆಂದ್ರೆ ಒಂದು ಪ್ರಶ್ನೆ ನಂದು, ಇವನನ್ನ SIT 4 IPS officers ಗಂಟೆಗಟ್ಟಲೆ ಅವನ್ನ ಎಲ್ಲಿ ಎಕ್ಸ್ಯೂಮೇಷನ್ ಆಗೋಕ್ ಮೊದಲು ಗಂಟೆಗಟ್ಟಲೆ ಅವನ್ನ ಎನ್ಕ್ವೈರಿ ಮಾಡಿದ್ದಾರೆ. ಯಾಕಂದ್ರೆ ಅವನು ಏನ್ ಸುಳ್ಳು ಹೇಳ್ತಾನ ನಿಜ ಹೇಳ್ತಾನ ಅಂತ IPS officer ಗೊತ್ತಿಲ್ವಾ? ಸುಮ್ಮನೆ ಬ್ಲೈಂಡ್ ಆಗಿ ಹಾಗಂದ್ರೆ you are blaming IPS officers.
ಇಲ್ಲ,
ಗಂಟೆಗಟ್ಟಲೆ ತನಿಖೆ ಮಾಡಿದ್ದಾರೆ, ಎನ್ಕ್ವೈರಿ ಮಾಡಿದ್ದಾರೆ, ಆಮೇಲೆನೆ ಹೋಗಿದ್ದು. ಆವಾಗ ಹೇಳಿದ್ದಲ್ಲ ಸುಳ್ಳ ಒಂದು ಅವನೇನು.
ಓಕೆ, ಆತನೇ ಹೇಳ್ತಾರೆ. ಈಗ ಏನಾಗತ್ತೆ, ಕೋರ್ಟ್ ಏನ್ ಕನ್ಸಿಡರ್ ಮಾಡುತ್ತೆ ಹೇಳಿ, ಪೊಲೀಸ್ ಸ್ಟೇಷನ್ ಅನ್ನ ಅಥವಾ ಪೊಲೀಸ್ ಎದುರಿಗೆ ನೀಡಿರುವ ಹೇಳಿಕೆಯನ್ನ ಸಾಕ್ಷಿಯಾಗಿ ನ್ಯಾಯಾಧೀಶರು ಪರಿಗಣಿಸೋದಿಲ್ಲ. ಆತ ಒಂದ್ ಹೇಳಿಕೆ ಕೊಟ್ಟಿದ್ದ, ಆ ನಂತರದಲ್ಲಿ ಆತನೇ ಹೇಳಿಕೆಯನ್ನ ಬದಲಿಸಿ ನಂದೇನೂ ತಪ್ಪಿಲ್ಲ, ನನ್ನನ್ನು ಕರ್ಕೊಂಡ್ ಬಂದ್ರು ಅಂತ ಆತನೇ ಹೇಳಿಕೆ ಕೊಟ್ಟಾಗ ನ್ಯಾಯಾಲಯ ಯಾವ್ದನ್ನ ಪರಿಗಣಿಸುತ್ತೆ?
ಈಗ ಮೇಡಮ್ ಅವರೇ, 161 ಸ್ಟೇಟ್ಮೆಂಟ್, 164 ಸ್ಟೇಟ್ಮೆಂಟ್, ಒಂದು ಪೊಲೀಸರ ಮುಂದೆ, ಒಂದು ನ್ಯಾಯಾಧೀಶರ ಮುಂದೆ. ಅದನ್ನೇ ಇಟ್ಕೊಂಡು ಕನ್ವಿಕ್ಷನ್ ಕೊಡಕ್ಕಾಗಲ್ಲ, ಅದ್ರ ಮೇಲೆ ತನಿಖೆ ಆಗ್ಬೇಕು. ಈಗ ನ್ಯಾಯಾಧೀಶರ ಮುಂದೆ ಇಲ್ದೇ ಇರೋದನ್ನೆಲ್ಲ ಹೇಳ್ಬಿಟ್ರೆ ಅದೇನು ವೇದವಾಕ? ಹಂಗಲ್ಲ. 164ಗೂ 161, ಈಗ 164 ಇಲ್ಲ 183, ಅದಕ್ಕೆ ಇದಕ್ಕೆ ದೊಡ್ಡ ಡಿಫರೆನ್ಸ್ ಏನಲ್ಲ. ನ್ಯಾಯಾಧೀಶರ ಮುಂದೆ ಹೇಳ್ಬಿಟ್ಟು ಕೋರ್ಟ್ ಅಲ್ಲಿ ಹೇಳಿಲ್ಲ ಅಂದ್ರೆ ಅವನ ಮೇಲೆ ಒಂದು ಪರ್ಜುರಿ ಕೇಸ್ ಆಗ್ಬೋದು ಅಷ್ಟೇ. ಸುಳ್ಳು ಸಾಕ್ಷಿ ಕೊಟ್ಟಿದ್ದಾನೆ ಅಂದೆ ಅದ್ರ ಮೇಲೆ ಕನ್ವಿಕ್ಷನ್ ಕೊಡಕ್ ಬರೋದಿಲ್ಲ.
ಅಲ್ಲ, ಓಕೆ, ಈಗ ಕರೆಕ್ಟ್ ಕರೆಕ್ಟ್. ಈಗ ನಾನು ಏನ್ ಕೇಳ್ತಾ ಇದ್ದೀನಿ, ಆತ ಬುರುಡೆಯನ್ನ ತಂದಿಲ್ಲ, ಬುರುಡೆಯನ್ನ ಆತನಿಗೆ ಯಾರೋ ಕೊಟ್ಟಿದ್ದು ಅನ್ನೋದನ್ನ ಆ ಒಂದು ತನಿಖೆಯ ಅಂತ್ಯಕ್ಕೆ ಬಹುತೇಕ SIT ಹೋಗಿದೆ ನಮ್ಮ ಪ್ರತಿನಿಧಿ ಹೇಳೋ ಪ್ರಕಾರವಾಗಿ. ಆತನಿಗೆ ಒಂದು ಬುರುಡೆ ಕೊಟ್ರು, ಅದನ್ನ ಅದೇ ಪ್ರದೇಶದಿಂದ ತಗೊಂಬರ್ಲ
ಕೊಟ್ಟಿದ್ಯಾರು? ಕೊಟ್ಟಿದ್ಯಾರು?
ವಿಠಲ್ ಗೌಡ ಅನ್ನೋ ಸುದ್ದಿ ಇದೆ, ಸೌಜನ್ಯ ಅವರ ಮಾವ ಅನ್ನೋ ಸುದ್ದಿ ಇದೆ.
ಸುದ್ದಿ ಎಲ್ಲ ಬೇಡ, ಯಾರು ನೋಡಿ ಈಗ ಸುದ್ದಿ ಗಾಳಿ ಇದೆಲ್ಲ ಬೇಡಿ, ಹೂಗ ಭೋಗ ಅದೆಲ್ಲ ಬೇಡ. ಕೊಟ್ಟಿದ್ದು ಯಾರು? ಈಗ ತಲೆಬುರುಡೆ ಒಂದು ಹ್ಯೂಮನ್ ಸ್ಕಲ್, ಅದು ಹ್ಯೂಮನ್ ಬೋನು, ಅವನ್ ಕೈಗೆ ಯಾರು ಬಂತು? ಇದು SITಗೆ ಗೊತ್ತು. ಅವರು ಹೇಳಿದಾರ?
ಬಾಲನ್ ಅವರೇ, ನಾನು ಏನ್ ಕೇಳ್ತಾ ಇದ್ದೀನಿ, ಒಂದ್ ನಿಮಿಷ
SITನವರು ಏನಾದ್ರು ಬುಲೆಟಿನ್ ಬಿಟ್ಟಿದಾರ?
ಬಾಲನ್ ಅವರೇ, ಇಲ್ಲಿ ತನಕ ಅಂದ್ರೆ ಡೇ 1 ಇಂದ ಇಲ್ಲಿ ತನಕ ನಾವ್ ಏನ್ ಚರ್ಚೆ ಮಾಡ್ತಿದೀವಿ ಸರ್ಕಮ್ಸ್ಟೆನ್ಸಸ್ ಅಷ್ಟೇ. SIT ಕಡೆಯಿಂದ ಇಲ್ಲಿ ತನಕ ಅವ್ರು ತನಿಖೆ ಶುರು ಮಾಡಿದ್ರಲ್ಲ ಜುಲೈ 19, ಇಲ್ಲಿ ತನಕ ಅವ್ರು ಒಂದೇ ಒಂದ್ ಮಾಹಿತಿಯನ್ನು ಕೊಟ್ಟಿಲ್ಲ. ಬಟ್ ನಾವ್ ಇಷ್ಟ ದಿನನೂ ಚರ್ಚೆ ಮಾಡಿದೀವಿ, ನಮಗೆ ಏನ್ ಮಾಹಿತಿ ಅಲ್ಲ, ಮಾಹಿತಿ ಏನ್ ಸಿಗತ್ತೆ ಅದಕ್ಕೆ.
ಬಟ್ ಹೂಗೆ ಭೋಗನೆ
ಈಗ ನ್ಯಾಯಾಲಯಕ್ಕೆ ಹೋಗಿದಾನೆ, ಅಲ್ಲಿ ಒಂದಷ್ಟು ಸೋರ್ಸ್ ಅನ್ನ ನಮ್ಮ ಪ್ರತಿನಿಧಿಗಳು ಕಲೆ ಹಾಕ್ತಾರೆ ಅಥವಾ ಬೇರೆ ಮಾಧ್ಯಮದ ಪ್ರತಿನಿಧಿಗಳು ಕಲೆ ಹಾಕ್ತಾರೆ. ಅಧಿಕೃತವಾಗಿ ನಮ್ಗೆ ಯಾವ ಮಾಹಿತಿನೂ SIT ಕಡೆಯಿಂದ ಯಾರಿಗೂ ಸಿಕ್ಕಿಲ್ಲ ಅಲ್ವಾ?
ಇಲ್ಲ. ಹೌದು ಹೌದು.
ಈಗ ಹಾ ಕರೆಕ್ಟ್. ಅದೇ ನಮ್ಗೆ ಏನ್ ಸರ್ಕಮ್ಸ್ಟಾನ್ಸಸ್ ಏನಿದೆ ಮತ್ತೆ ಏನ್ ಮಾಹಿತಿ ಸಿಗ್ತಿದೆ, ನಮ್ ಸೋರ್ಸ್ ಏನ್ ಹೇಳ್ತಿದೆ ಅದ್ರ.
ಏನ್ ಸರ್ಕಮ್ಸ್ಟೆನ್ಸ್ ಅಂದು ಯಾರೋ ಗಾಳಿನಲ್ಲಿ ಬಿಡೋದಿಲ್ಲ. It should be forensics. ಈಗ ನಾನ್ ಮಾತಾಡ್ತೀನಿ ಅಂದ್ರೆ ನನಗೆ ಫೋರೆನ್ಸಿಕ್ ಅಂದ್ರೆ ಏನಂತ ಗೊತ್ತಿರ್ಬೇಕು, ಸ್ಟೇಟ್ಮೆಂಟ್ ಅಂದ್ರೆ ಏನು, ಪೊಲೀಸ್ ಸ್ಟೇಟ್ಮೆಂಟ್ ಅಂದ್ರೆ ಏನು, ಮ್ಯಾಜಿಸ್ಟ್ರೇಟ್ ಸ್ಟೇಟ್ಮೆಂಟು, ತನಿಖೆ ಅಂದ್ರೆ ಏನು, ಒಂದು ಪ್ರಕರಣದಲ್ಲಿ ಕನೆಕ್ಟಿವಿಟಿ ಹೆಂಗ್ ತನಿಖೆ ಮಾಡ್ತಾರೆ. ತನಿಖೆ ಅನ್ನೋದು ಪೊಲೀಸ್ ಮಾಡೋದು ಮಾತ್ರ ಇಲ್ಲ, ಡಿಫೆನ್ಸ್ ಲಾಯರ್ ನಮಗೂ ಪ್ರತಿಯೊಂದು ನಾವು ಸ್ಟಡಿ ಮಾಡ್ತೀವಿ. ನನ್ನ ಪ್ರಕಾರ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಹಿಂಸಾಚಾರ ಆಗಿದೆ, ತನಿಖೆ ಆಡ್ಬೇಕು. ಈಗ ಆನೆ ಮೌತ ಅಂತ ಹೇಳಿದ್ರಲ್ಲ, ಅವರು ಅವ್ರ ತಂಗಿ ಕೊಲೆ, ಡಬಲ್ ಮರ್ಡರು, ಅದ್ರಲ್ಲಿ ದೂರ್ ಕೊಟ್ಟಿರೋರು ಕೂಡ ಅವ್ರ ಕಡೆಯವ್ರೆ.
ದೂರ್ ಕೊಟ್ಟಿರೋರು ಮತ್ತೆ ಅದು ಯಾರು ಕಲ್ಪ್ರಿಟ್ಟು ಎಲ್ಲ ಒಂದ್ ಕಡೆ ಮಾಡಿ ದೂರ್ ಕೊಟ್ಟಿದ್ದಾರೆ. ಪೊಲೀಸರು ಹೆಂಗ ಅದನ್ನ ರಿಜಿಸ್ಟರ್ ಮಾಡಿದ್ರು? ಪೊಲೀಸರು ಯಾಕೆ ಅದನ್ನ ತನಿಖೆ ಮಾಡಿಲ್ಲ? ಈಗ ಹೈಕೋರ್ಟ್ಗೂ ಒಂದು ಪೆಟಿಷನ್ ಹಾಕಿದ್ರು, ಮತ್ತೆ ಅದು ಯಾಕೆ ವಾಪಸ್ ತಗೊಂಡ್ರು ಗೊತ್ತಿಲ್ಲ. ಆನೆ ಮಾವುತ ಅವ್ರ ತಂಗಿ ಕೊಲೆ ಪ್ರಕರಣ ಇನ್ನೂ ಫ್ರೆಶ್ ಆಗಿದೆ. ಅದನ್ನ ಸಿಟ್ನವರು ತನಿಖೆ ಮಾಡ್ಬೇಕಾ ಮಾಡಬಾರ್ದ ಅನ್ನೋದು ಕೂಡ ಚರ್ಚೆ. ಈಗ ಅದನ್ನ ರೀಓಪನ್ ಮಾಡ್ಬೇಕು. ಸಿ ರಿಪೋರ್ಟ್ ಹಾಕಿದ್ದಾರೆ.
ಅಲ್ಲ, ನಾನೀಗ ಕರೆಕ್ಟ್. ಈಗ ಬಾಲನ್ ಅವರೇ, ಇದು ಶುರುವಾಗಿತ್ತು SIT ಅನ್ ಕಾನ್ಸ್ಟಿಟ್ಯೂಟ್ ಆಗಿದ್ದೆ ಈ ಚಿನ್ನಯ್ಯನ ದೂರಿನ ಆಧಾರದ ಮೇಲೆ. ಈಗ ಆತನೇ ಒಂದು ತೀರ್ಮಾನಕ್ಕೆ ಬಂದು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿರೋದ್ರಿಂದ ಇದನ್ನ ಮುಗಿಸುವಂತ ಅವಕಾಶ SIT ಎಷ್ಟಿದೆ ಅಂತ ಅನ್ಸುತ್ತೆ, ಅಥವಾ ಅಷ್ಟು ಈಸಿಯಾಗಿ ಮುಗಿಸೋಕ್ ಬರೋದಿಲ್ವಾ?
ನೋಡಿ, ಒಂದು ಕರೆಕ್ಷನ್, ಅವನಿಂದ SIT ಏನು ಶುರುವಾಗಿಲ್ಲ. 50 ವರ್ಷದಿಂದ ಅನೇಕ ಪ್ರಕರಣಗಳು ನಡೆದಿದೆ. ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದು ರಿಪೀಟೆಡ್ ಆಗಿ ಸುಮಾರು ಸಾವಿರಾರು ಜನ ಹೋರಾಟ ಮಾಡಿದ್ದಾರೆ, ನೂರಾರು ಜನ ಹೋರಾಟ ಮಾಡಿದ್ದಾರೆ. ಇದ್ರ ಬಗ್ಗೆ ಚಿಂತೆ ಇದೆ. ಇದು ಒಂದು ಸ್ಟೇಟ್ ಎಲ್ಲ ಇಂಟರ್ನ್ಯಾಷನಲ್ ಸಬ್ಜೆಕ್ಟು. ಅವನೇನೋ ಬುರುಡೆ ತಂದ ಅಂದಲ್ಲ SIT constitute ಮಾಡಿದ್ದು. ನಾವು SIT constitute ಮಾಡ್ಬೇಕಂದಿದ್ದು 50 ವರ್ಷದ ಅತ್ಯಾಚಾರ ಆಗುತ್ತೆ, ಹಿಂಸಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಊತಾಕ್ತಾರೆ, ತನಿಖೆ ಆಗೋದಿಲ್ಲ, ಪೊಲೀಸರು ಒನ್ ಸೈಡೆಡ್ ಇದ್ದಾರೆ, ಸಾಕ್ಷಿ ನಾಶ ಪಡಿಸ್ತಾ ಇದ್ದಾರೆ, ಸಾಕ್ಷಿಗಳನ್ನ ಕಡಿಸ್ತಾ ಇದ್ದಾರೆ. ಯಾರ್ಕೋಸ್ಕರ, ಯಾರಿಂದ, ಯಾರ ಆದೇಶ ಮಾಡಿದ್ದು, ಇಷ್ಟೊಂದು ವಿಷಯಗಳಿದೆ. ಅದನ್ನ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು ಒಟ್ಟಾರೆ ಎಲ್ಲಾ ವಿಷಯಗಳನ್ನು ತನಿಖೆ ಮಾಡಬೇಕು. ಆ ಸಂದರ್ಭದಲ್ಲಿ ಈ FIR ಆಗಿದ್ದು SIT ಬರಕ್ ಮೊದಲೇ FIR ಆಯ್ತು. FIR ಅದಕ್ ಮೊದಲೇ ಸುಪ್ರೀಂ ಕೋರ್ಟ್ ವರೆಗೆ ಹೋಗಿ ಬಂದಿದ್ದಾರೆ. ಒಂದು ಟೀಮ್ ಆಫ್ ಇನ್ನೊಂದು ಒಂದು team of dedicated lawyers, very team of dedicated lawyers, including a lady lawyer.
ಅಲ್ಲ ಕರೆಕ್ಟ್, ಆತ ಸುಪ್ರೀಂ ಕೋರ್ಟ್ ಹೋಗಿಲ್ಲ ಅಂದ್ರೆ ಇಷ್ಟು ಆಗ್ತಿರ್ಲಿಲ್ಲ, ಅದು ನಿಜ.
₹1 ಯಾರ ಹತ್ರನೂ ತಕ್ಕೊಳ್ದೆ ಪ್ರಾಮಾಣಿಕವಾಗಿ ರಿಸ್ಕ್ ತಕೊಂಡು ಅಲ್ಲೇ ಇದ್ದು ಇದನ್ನ ಹೊರಗೆ ತಂದಿದ್ದಾರೆ. Hats off to those lawyers. ಈಗ ಆ ಲಾಯರ್ಸ್ ಅನ್ನು ದೂರ ಇಟ್ಟಿದ್ದಾರೆ, ಅವ್ರಿಗೂ ಬೆದರಿಕೆ ಆಗ್ತಾ ಇದೆ. ಈಗ ಏನೋ ಒಂದು ಮೆಸೇಜ್ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ನ್ಯಾಯ ಕೇಳ್ತೀರಾ ಗಡಿಬಾರ್ ಮಾಡ್ತೀವಿ, ನ್ಯಾಯ ಕೇಳ್ತೀರಾ ಜೈಲಲ್ಲಿ ಇಡ್ತೀವಿ, ನ್ಯಾಯ ಕೇಳ್ತೀರಾ ಕೇಸ್ ಹಾಕ್ತೀವಿ, ನ್ಯಾಯ ಕೇಳ್ತೀರಾ ಮಾತಾಡ್ತೀರಾ ನಿಮ್ಮ ಮೇಲೆ ಜಾನ್ ರೋ ಆರ್ಡರ್ ತಗೊಳ್ತೀವಿ, ಗ್ಯಾಗ್ ಆರ್ಡರ್ ತಗೊಳ್ತೀವಿ, ನಿಮ್ಮ ಮೇಲೆ 10 ಕೋಟಿ ರೂಪಾಯಿ ಕಾಂಪನ್ಸೇಷನ್ ಕೇಳಿ ಹಾಕ್ತೀವಿ. ಅಂದ್ರೆ ಇದು law maker, law keeper, law breaker ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಕೂಡ ಸಮಸ್ಯೆ ಬರ್ತಾ ಇದೆ.
ಓಕೆ
It is a threat. ತಿಮ್ರೋಡಿನ arrest ಮಾಡಿ ಗಡಿಬಾರ್ ಮಾಡಿದ್ದು ಇದು ಎಲ್ರಿಗೂ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ತಪ್ಪು ಮಾಡೋರ್ನ ನಿಮಗ್ ಬಂಧಿಸ ಇಲ್ಲ ನೀವು.
ಓಕೆ, ಈಗ Done, okay. Balan ಅವರೇ, ವಾಸ್ತವದಲ್ಲಿ ಯಾರು ಜೊತೆಗಿದ್ರು ಹೋರಾಟಗಾರರು ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಒಡೆದಾಗಿದೆ. ಅವರೆಲ್ಲರೂ ಕೂಡ ಬೇರೆ ಬೇರೆ, ಅಂದ್ರೆ ನಾನು ಅವರು ಒಂದು ಆಲೋಚನೆಯಲ್ಲಿ ಬೇರೆ ಆಗಿದ್ದಾರೆ ಅಂತ ಹೇಳೋದಿಲ್ಲ, ಬಟ್ ಪರಿಸ್ಥಿತಿಗಳು ಅವರನ್ನ ಬೇರೆ ಬೇರೆ ಮಾಡಿದೆ. ಕೆಲವು ವೈಯಕ್ತಿಕ ಸಮಸ್ಯೆಗಳು, ವಿಚಾರಣೆ, ಈ ತರದೆಲ್ಲವೂ ಸೇರಿ. ಹೀಗಿರೋ ಹೊತ್ತಲ್ಲಿ ಚಿನ್ನಯ್ಯನು ವಾಪಸ್ ಉಲ್ಟಾ ಹೊಡೆದಿರೋದ್ರಿಂದ ಈ ಪ್ರಕರಣ ಎಲ್ಲಿ ತಲುಪತ್ತೆ ಅಂತ ತಮ್ಗೆ ಅನ್ಸುತ್ತೆ as A lawyer?
ನೋಡಿ, ಈಗ
ಜೊತೆಗೆ ಸೌಜನ್ಯ ಏನಾದ್ರೂ ಹೊಸ ಆಯಾಮ
ನೋಡಿ, ಇನ್ವೆಸ್ಟಿಗೇಷನ್ ಮೇಡಮ್ ಅವರೇ ಕರೆಕ್ಟ್ ಆಗಿ ಹೋಗ್ತಾ ಇದೆ. ಅವ್ರು 4 IPS officers very prominent, upright, honest, ತನಿಖೆ ಗೊತ್ತಿದೆ. ಡಿಫಿಕಲ್ಟ್ ಇನ್ವೆಸ್ಟಿಗೇಷನ್ ಎಲ್ಲ ಕೂಡ ಅವ್ರು ಮಾಡಿದ್ದಾರೆ. ಅವ್ರು ಇದುವರೆಗೆ ಹೊರಗೆ ಬಂದು ಯಾವ್ದು A B C D ಅಂತ ಏನೂ ಬಂದಿಲ್ಲ. ಏನ್ ನಡೀತಾ ಇದೆ, ಕೆಲವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ, ಅರೆಸ್ಟ್ ಆಗ್ತಾರೆ, ಜೈಲ್ಗೆ ಹೋಗ್ತಾರೆ, ಬರ್ತಾರೆ. ಈಗ ಒಬ್ಬರಿಗೆ ಗಡೀಪಾರ ಆಗಿದೆ. ಈಗ ಸುಮಾರು ಜಾನ್ರು ಆರ್ಡ್ರು ಗ್ಯಾಗು ಆರ್ಡ್ರು ಏನೇನೋ ನಡೀತಾ ಇದೆ. Because might is right. ಅವ್ರ ಮೈಟ್ ಇರೋರು, ದುಡ್ಡು ಕಾಸು ಇರೋರು ಎಲ್ಲಾ ಕಡೆನೂ ಹೋಗ್ತಾ ಇದ್ದಾರೆ. ಅವ್ರು ಯಾರು ಹೋಗ್ತಾರೆ, ಯಾಕೆ ಹೋಗ್ತಾರೆ, ಅದು ಬೇರೆ ವಿಚಾರ. ಬಟ್ ತನಿಖೆ ಮಾಡಕ್ಕೆ ನಮ್ಮ ಸ್ಟೇಟ್ ಅಲ್ಲಿ ತನಿಖೆ ಅಧಿಕಾರಿಗಳು ಇಲ್ವಾ? ಆನೆ ಮೌತ ಅವನ್ ತಂಗಿಯನ್ನ ಕೊಂದಿದ್ ಯಾರು? ತನಿಖೆ ಮಾಡಕ್ಕೆ ವ್ಯವಸ್ಥೆ ಇದಾ ಇಲ್ವಾ? ಪೊಲೀಸರಿಗೆ ಅದು ಗೊತ್ತಿದಾ ಇಲ್ವಾ? ಪೊಲೀಸರು ಯಾಕೆ ತಪ್ಪು ಮಾಡ್ತಾ ಇದ್ದಾರೆ? ಸೌಜನ್ಯ ಪ್ರಕರಣದಲ್ಲಿ ಕಂಪ್ಲೀಟ್ ಸರ್ವನಾಶ ಮಾಡಿದ್ ಯಾರು? ಡಾಕ್ಟ್ರುಗಳು. FSL material unfit for FSL examination ಅಂತ ರಿಸಲ್ಟ್ ಬಂದಿದೆ. ಯಾರ ಕಾರಣ ಅದು? ಸಾಕ್ಷಿಗಳನ್ನ ನಾಶ ಮಾಡಿದ್ ಯಾರು? ಅಲ್ಲಿರೋ CCTV ಯಾಕೆ ರಿಕವರಿ ಮಾಡಿಲ್ಲ? ಆ ಹುಡುಗಿದು ಅಂಬ್ರಲ್ಲ ಏನಾಯ್ತು? ಒಳ ಉಡುಪು ಏನಾಯ್ತು? ಚೊಪ್ಲಿ ಏನಾಯ್ತು? ಅವಳದು ಪುಸ್ತಕ ಕೈಯಲ್ಲಿ ಇತ್ತಲ್ಲ ಅದು ಏನಾಯ್ತು? ಈ ಸಾಕ್ಷಿಗಳನ್ನೆಲ್ಲ ನಾಶ ಪಡಿಸಿದ್ದು ಯಾರು? ಡಾಕ್ಟ್ರು ಯಾಕೆ ಶಾಮೀಲಾದ್ರು? ಡಾಕ್ಟ್ರು ಅದು ಯೋನಿಯಿಂದ ತೆಗೆದಿದ್ದ ಮಣ್ಣು, ವಲ್ವಾ, ವಜೈನ, ಐಮಣ್ಣು, ರಕ್ತ, ಮಣ್ಣು, ಸಮಣ್ಣು, DNA material ಇದೆಲ್ಲ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಅಂದು ಯಾರು ಮಾಡಿದ್ದು? ಪೊಲೀಸರ? ಅದ್ರ ಬಗ್ಗೆ CBIನವ್ರು ಏನ್ ಮಾಡಿದ್ರು? CBIನವ್ರು ತನಿಖೆನೇ ಮಾಡಿಲ್ಲ ಯಾಕೆ? CBIನವ್ರು ಚಾರ್ಜ್ ಶೀಟ್ ಯಾಕೆ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ರು?
ಅಲ್ಲ,
ಅವನು ಯಾರು? ಅವನು ಸಂತೋಷ್ ರಾವ್ಗೆ ಇದಕ್ಕೆ ಏನ್ ಸಂಬಂಧ?
ಈಗೇನಾದ್ರೂ ಅದಕ್ಕೆ ಮತ್ತು ಇನ್ನೊಂದು ಹೊಸ ರೂಪ ಅಥವಾ ಹೊಸ ತನಿಖೆ ಮಾಡೋದಕ್ಕೆ ಏನಾದ್ರೂ
ಆಗುತ್ತೆ, ನಮ್ಮ ದೇಶದಲ್ಲಿ ಇದೆ, ಹೊಸ ರೂಪ ಆಗುತ್ತೆ. ಅದು ಏನಾಗುತ್ತೆ, ರಾಂಗ್ ಹ್ಯಾಂಡ್ಸ್ಗಳೆಲ್ಲ ಹೋಯ್ತು. ಈಗ ಆನಾ ಮೌತ ಅವನ್ ತಂಗಿ ಕೊಲೆ ಪ್ರಕರಣದಲ್ಲಿ ಡಬಲ್ ಮಾಡ್ರೋ, ಯಾರು ತಪ್ಪು ಮಾಡಿದಾರೋ, ಯಾರು ಉಪ್ಪು ತಿಂದಿದಾರೋ ನೀರು ಕುಡಿತಾರೆ, ಅದಕ್ಕೆ ಅವಕಾಶ ಇದೆ. 25ನೇ ತಾರೀಕು ಬೆಂಗಳೂರಲ್ಲಿ ನ್ಯಾಯ ಸಮಾವೇಶ ನಡೀತಾ ಇದೆ, ಎಲ್ರು ಕೂಡ ಅದಕ್ಕೆ ಬರಬೇಕು.
ಅನ್ಯಾಯ ಆಗಿದೆ, ಅನ್ಯಾಯ ಮಹಿಳೆಯರಿಗಾಗಿದೆ, ಮಹಿಳೆಯರಂದ್ರೆ ಹುಡುಗಿರಿಗಾಗಿದೆ. 15, 16, 17, 18 ವಯಸ್ಸು ಹುಡುಗರಿಗೆ ಅನ್ಯಾಯ ಆಗಿದೆ. ಇದು ನಮ್ಮ ದೇಶದಲ್ಲಿ ಅವ್ರ ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ಲೇಬೇಕು. ನಿರ್ಭಯ ಮರ್ಡರ್ ಕೇಸಲ್ಲಿ ಹೋರಾಟ ಆಯ್ತು, 5 ಜನ ಹ್ಯಾಂಗಿಂಗ್ ಆದ್ರು. ಇಲ್ಲಿ ಕೇಸನ್ನ ಹ್ಯಾಂಗಿಂಗ್ ಮಾಡಿದ್ದು ಯಾರು?
ಓಕೆ, ಕೊನೆ ಪ್ರಶ್ನೆ,
ಇದಕ್ಕೆಲ್ಲ ಕೂಡ ಉತ್ತರ ಇದೆ.
ನನ್ ಕೊನೆ ಪ್ರಶ್ನೆ, ನಿಮಗೆ ನೆನಪಿರ್ಬೋದು, ಸದನದ ಒಳಗೆ ಗೃಹ ಮಂತ್ರಿಗಳು ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಒಂದು ಪ್ರಭಾವಿ ಸಂಸ್ಥೆಯ ವ್ಯಕ್ತಿಗಳ ವಿರುದ್ಧ ಆರೋಪ ಕೇಳಿ ಬಂದಿದೆ, ಆಪಾದನೆಯನ್ನು ಹೊತ್ಕೊಂಡು ಹಾಗೆ ಇರ್ಬೇಕಾ, ಆ ಆಪಾದನೆಯಿಂದ ಮುಕ್ತರಾಗ್ಬೇಕಲ್ಲ, ಅದಕ್ಕೆ SIT ನ ನಾವು ರಚನೆ ಮಾಡಿದ್ವಿ ಅಂತ. ಈಗಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಅವ್ರು ಏನ್ ಹೇಳಿದ್ರು ಅವತ್ತು ಅದರ ಒಂದು ಅಂತ್ಯಕ್ಕೆ ಬಂದು ತಲುಪಿದೆ ಅಂತ ಅನ್ಸುತ್ತಾ? ಇದ್ರ ಬಗ್ಗೆ ಏನು?